Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
Muslim ಏಳ್ಗೆಗೆ ಬಳಸುವ ಸೊತ್ತದು,
ಮುಸ್ಲಿಂ ಏಳ್ಗೆಗೆ ಬಳಸುವ ಸೊತ್ತದು,
ನಮ್ಮಯ ಆಸ್ತಿಯ ನುಂಗಿ ಹಾಕಲು,
ನಮ್ಮಯ ಆಸ್ತಿಯ ನುಂಗಿ ಹಾಕಲು,
ನಮ್ಮಯ ಉಂಟು ಮಾಡಿ,
ಕುಂಟು ನೆಪವ ಉಂಟು ಮಾಡಿ,
ಕುಂಟು ನೆಪವ ಉಂಟು ಮಾಡಿ,
ಕುಂಟು ನೆಪವ ಉಂಟು ಮಾಡಿ,
ಅನ್ಯಾಯವನ್ನು ನಿಮಗದು ನಾಚಿಕೆಯಾಗಲ್ವೇ?
ಆಗಲ್ವೇ?
ನಿಮಗದು ನಾಚಿಕೆಯಾಗಲ್ವೇ?
ಹೊಂಚು ಹಾಕುವ ನಿಮ್ಮ ಸಂಚು,
ಹೊಂಚು ಹಾಕುವ ನಿಮ್ಮ ಸಂಚು,
ಅಬ್ಬಬ್ಬ ಅನ್ಯಾಯ, ಅನ್ಯಾಯ.
ರಕ್ಷಣೆ ಬೇಕು ನೂರ್ಕಾಲ, ರಕ್ಷಣೆ ಬೇಕು.
ಈಗಲೂ ಕೇಳಿಸ್ಕೊಳ್ಳಿಲ್ಲ ಅಂದ್ರೆ ದಯಮಾಡಿ ಬೇಸರ ಮಾಡ್ಕೊಳ್ಳಿ.
ಕಾನೂನು ತಿದ್ದುಪಡಿ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಏನು ನಮ್ಮ ಸ್ವತಂತ್ರ ಪೂರ್ವವಾಗಿ, ಈಗಲ್ಲ, ಬ್ರಿಟಿಷರ ಕಾಲದಲ್ಲೂ ರಾಜರ ಕಾಲದಲ್ಲೂ ಮುಸ್ಲಿಮರಿಗೆ ದಾನವಾಗಿಯೂ ರಾಜರು ಕೊಟ್ಟಿದ್ದಾರೆ, ಬ್ರಿಟಿಷರು ಕೊಟ್ಟಿದ್ದಾರೆ, ದಾನಿಗಳು ಕೊಟ್ಟಿದ್ದಾರೆ. ಅಂತಹ ಜಾಗ ಆ ಸಮಯದಲ್ಲಿ ಜಾಗನ ಒಂದು ಮರದ ಮರದ ಒಂದು ಅಳತೆ ಒಂದು ಮಾಡಿ ಕೊಡ್ತಿದ್ರು. ಯಾರು ಈಗ ಇದನ್ನು ಸರ್ವೆ ಮಾಡಿ ಅಥವಾ ಗೂಗಲಲ್ಲಿ ಸರ್ವೆ ಮಾಡಿ ಅಥವಾ ಚೈನಲ್ಲಿ ಸರ್ವೆ ಮಾಡಿ ಕೊಡ್ತಿದ್ದಿಲ್ಲ. ಅದರಲ್ಲಿ ಕೆಲವರು ಡಾಕ್ಯುಮೆಂಟ್ಸ್ ಮಾಡ್ಕೊಂಡಿದ್ದಾರೆ ಬುದ್ಧಿವಂತರು, ಕೆಲವರು ವಿದ್ಯಾಭ್ಯಾಸ ಇಲ್ಲದವರು ಡಾಕ್ಯುಮೆಂಟ್ಸ್ ಮಾಡ್ಕೊಂಡಿಲ್ಲ. ಆದರೆ ಅದನ್ನು ಮಸೀದಿಯಾಗಿ, ಮದ್ರಸಗಳಾಗಿ, ಈದ್ಗಾ ಆಗಿ, ಕಬ್ರಸ್ಥಾನ ಆಗಿ, ನಮಗೆ ಬೇಕಾದ ಕಾಂಪ್ಲೆಕ್ಸ್ಗಳಾಗಿ ಪರಿವರ್ತನೆ ಮಾಡಿಕೊಂಡು ಸಮುದಾಯದ ಏಳಿಗೆಗೆ ಅದನ್ನು ಉಪಯೋಗಿಸ್ಕೊಂಡು ಅವತ್ತಿಂದ ಇವತ್ತಿನ ಬರ್ತಿದ್ದಾರೆ. ಅದು ಅಲ್ಲದೆ ಆಂಧ್ರದಲ್ಲಿ ಸೈಯದ್ ಅಲಿ ಎಂಬ ಒಂದು ವ್ಯಾಜ್ಯದಲ್ಲಿ ಏನು ಮಾಡಿದೆ ಅಂತ ಹೇಳಿದ್ರೆ, ಆವತ್ತು ಸುಪ್ರೀಂ ಕೋರ್ಟ್ ಸಹ ಅದು ದೇವರಿಗೆ ಒಂದು ಸಲ ವಕ್ಫ್ ಮಾಡಿದ ಜಾಗ, ಅದು ದೇವರಿಗೆ ಸಂಬಂಧ ಯಾರಿಗೂ ಅದನ್ನು ಮುಟ್ಟಲು ಸಾಧ್ಯ ಇಲ್ಲ ಅಂತ ವಕ್ಫ್ ಬೋರ್ಡ್ ನಿಯಮನೇ ಇದೆ, ವಕ್ಫ್ ಬೋರ್ಡ್ ಜಡ್ಜ್ಮೆಂಟೇ ಇದೆ. ಇದನ್ನೆಲ್ಲ ಗಾಳಿಗೆ ತೂರಿ ಇವರು ರಾಜಕೀಯಕ್ಕೋಸ್ಕರ, ರಾಜಕೀಯ ಅಂತ ಹೇಳಿದ್ರೆ ಅವರಿಗೆ ಒಳ್ಳೆ ಕೆಲಸ ಮಾಡಿ ಜನಗಳಿಗೆ, ಈ ಉದಾಹರಣೆಗೆ ನಾನು ಹೇಳಬೇಕಾಗುತ್ತೆ, ಅವರು ಭಾರತದ BJPಯವರು ಕೇಂದ್ರ ಸರ್ಕಾರದಿಂದ ಕೇಂದ್ರಕ್ಕೆ ಹೇಳಕ್ಕೆ ಇಷ್ಟಪಡ್ತೇನೆ.
ಭಾರತ ಸರ್ಕಾರದನ್ನೇ ಉತ್ತಮ ಕೆಲಸ ಮಾಡಿ ಭಾರತದಲ್ಲಿ ಸ್ವತಂತ್ರ ತರುವಾಗ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲೊಂದು ಸ್ವತಂತ್ರ ತಂದಿದ್ದೀವಿ. ನಾವೆಲ್ಲ ಒಗ್ಗಟ್ಟಿಗೆ ಮೊದಲನೇ ಹೇಗೆ ಇದ್ದೀವಿ ಹಾಗೆ ಈಗಲೂ ಹೋಗೋಣ. ನಮಗೂ ನಾವು MLA ಕೊಡ್ತೀವಿ, MP ಕೊಡ್ತೀವಿ, ಜಿಲ್ಲಾ ಪಂಚಾಯತ್ ಕೊಡ್ತೀವಿ, ಎಲ್ಲ ಕೊಡ್ತೀವಿ, ನಾವು ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ರೆ ನಾವು ಯಾರೂ ಒಂದು ಸೈಡ್ ನಿಲ್ಲಲ್ಲ. ಅವರು ಒಂದು ಸೈಡ್ ಮಾಡಲಿ, ಆಡಳಿತ ಮಾಡೋಕ್ಕೋಸ್ಕರ ಮಾತ್ರ ಹೊರತು ಯಾವ ಹಿಂದೂಗಳು ಇದಕ್ಕೆ ವಿರೋಧ ಇಲ್ಲ. ಎಲ್ಲ ಹಿಂದೂಗಳು ನಮ್ಮ ಜೊತೆಗೆ ಅನ್ಯೋನ್ಯವಾಗಿ BJP ಪಾರ್ಟಿಯವರು ನಮ್ಮ ಜೊತೆ ಇದ್ದಾರೆ. ನಾವೆಲ್ಲರೂ ಇಲ್ಲಿ ಅನ್ಯೋನ್ಯವಾಗಿ ಬಾಳ್ತಿದ್ದೇವೆ. ಅದಕ್ಕೆ ಒಂದು ತಂದು ಹಾಕಿ ಅವರ ಇದು ಸಂಘಟನೆ, BJP ಸಂಘಟನೆ ಮಾಡಲಿಕ್ಕೆ ಒಂದು ಈ ವಕ್ಫ್ ಕಾಯ್ದೆ ತಂದರೆ ಹೊರತು ಇದರಿಂದ ಯಾವ ಉದ್ದೇಶನ ಹೊರಗೂ ಇಲ್ಲ. ಇದರಿಂದ ನಮ್ಮ ಪೂರ್ವಿಕರು ತಂದಂತಹ ಒಂದು ಆಸ್ತಿಯ ಹಕ್ಕು, ಅದಕ್ಕೊಂದು ಟ್ರಿಬ್ಯುನಲ್ ಇತ್ತು, ಯಾವುದೇ ತೀರ್ಮಾನ ಮಾಡೋಕ್ಕೂ ಅದು ಟ್ರಿಬ್ಯುನಲ್ ತೀರ್ಮಾನ ಇತ್ತು. ಅದಕ್ಕೆ ಅವರು ಮುಳ್ಳನ್ನು ಹಾಕಿದರೆ ಈ ಥರ ನಮ್ಮ ಎಲ್ಲ ವಕ್ಫ್ ಆಸ್ತಿಯ ಒಂದು ಹಕ್ಕನ್ನು ತಿದ್ದುಪಡಿ ಮಾಡಿ ನಮ್ಮಿಂದ ಕೈ ಚೆಲ್ಲುವಂತಹ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿದೆ. ಅದು ತುಂಬ ಖಂಡನೀಯ, ವಿಷಾದನೀಯ. ಅದರಿಂದ ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಾವು ಸಾಂಕೇತಿಕವಾಗಿ ಜಾಥೆ ಮಾಡಿದ್ದೇವೆ. ಇದು ಇನ್ನೂ ಅವರು ವಾಪಸ್ ತೆಗಿಲಿಲ್ಲ, ಇದಕ್ಕೆ ನಮಗೆ ಸಹಕಾರ ನೀಡಲಿಲ್ಲ ಅಂತ ಹೇಳಿದ್ರೆ ಇನ್ನು ಮುಂದೆ ದೊಡ್ಡ ಬೃಹತ್ ಸಮಾವೇಶ, ಲಕ್ಷಾಂತರ ಜನ ಸೇರಿ ನಾವು ಒಂದು ಗಂಡಸು ಹೆಂಗಸರು ಎಲ್ಲ ಸೇರಿ ಒಂದು ಕಡೆ ಸೇರಿ ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ. ನಮ್ಮ ಸಮುದಾಯದ ಹಕ್ಕನ್ನು, ಆಸ್ತಿಯನ್ನು ಉಳಿಸಲಿಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೇವೆ. ಇದು ಸಾಂಕೇತಿಕ ಒಂದು ಇದು ಜಾಥಾ ನಾವು ಹಮ್ಮಿಕೊಂಡಿದ್ದೇವೆ ಅಷ್ಟೇ.
ನಿಮಗದು ನಾಚಿಕೆಯಾಗಲ್ವೇ ಆಗಲ್ವೇ? ನಮ್ಮಯ ಆಸ್ತಿಯ ನುಂಗಿ ಹಾಕಲು, ನಮ್ಮಯ ಆಸ್ತಿಯ ನುಂಗಿ ಹಾಕಲು, ನಿಮಗಿದು ನಾಚಿಕೆ ಆಗಲ್ವೇ ಆಗಲ್ವೇ? ನಮ್ಮಯ ಆಸ್ತಿಯ ನುಂಗಿ ಹಾಕಲು, ನಮ್ಮಯ ಆಸ್ತಿಯ ನುಂಗಿ ಹಾಕಲು.
ನಾನು ನಿನ್ನೆ ನಮ್ಮ SDPI ಮುಖಂಡರುಗಳು ಬೆಂಗಳೂರಲ್ಲಿ ಒಂದು ಸಭೆ ಮಾಡಿದ್ರು. ಅದಕ್ಕೆ ನಮ್ಮ ಪಕ್ಷದ ಎಲ್ಲ MLAಗಳು ಮತ್ತು MLCಗಳನ್ನು ಕರೆದಿದ್ರು, ನನ್ನೂ ಕರೆದಿದ್ರು, ನಾನು ಹೋಗಿದ್ದೀನಿ. ನಾನು ಅವರಿಗೆ ಮನವಿ ಮಾಡಿಕೊಂಡಿರೋದು ಇಷ್ಟೇನೆ, ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಮೇಲೆ ಒತ್ತಡ ತಗೊಂಬಂದು ಅಸೆಂಬ್ಲಿನಲ್ಲಿ ಈ ವಕ್ಫ್ ಬಿಲ್ ಅನ್ನ ನಾವು ಅನುಷ್ಠಾನ ಮಾಡಲ್ಲ ಅನ್ನುವಂಥ ತೀರ್ಮಾನ ಆಗಬೇಕು. ಈಗಾಗಲೇ ವೆಸ್ಟ್ ಬೆಂಗಾಳು, ತಮಿಳುನಾಡು, ಕರ್ನಾಟಕ ಮೂರು ರಾಜ್ಯಗಳು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ತಂದಿರುವಂತ ವಕ್ಫ್ ಅಮೆಂಡ್ ಬಿಲ್ ಅಥವಾ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ನಾವು ಅನುಷ್ಠಾನ ಮಾಡಲ್ಲ ಅಂತ. ಅದನ್ನ ನಮ್ಮ ಸರ್ಕಾರ, ಅದು ಪರ್ಟಿಕ್ಯುಲರ್ ಸಿದ್ದರಾಮಯ್ಯ ಸಾಹೇಬರು 100.
ವಕ್ಫ್ ತಿದ್ದುಪಡಿ ಆಗಿದೆ. ಅದೆಲ್ಲವೂ ಕೂಡ ವಕ್ಫ್ ಆಕ್ಟ್ ಕಠಿಣವಾಗಿತ್ತು. ಕಾರಣ ವಕ್ಫ್ ಆಸ್ತಿಯನ್ನು ಕಬಳಿಸುತ್ತಿರುವಂತಹ ಭೂಕಳ್ಳರು ಯಾರಿದ್ರು ಅದರಲ್ಲಿ ಅಧಿಕವಾಗಿ ಮುಸಲ್ಮಾನರೇ ಆಗಿದ್ರು. ವಕ್ಫ್ ಆಸ್ತಿಯನ್ನು ಕಬಳಿಸಿದವರು ಮುಸಲ್ಮಾನರೇ ಆಗಿದ್ರು. ಅವರಿಗೆ ಬೇಕಾಗಿ ಕಠಿಣವಾದ ಒಂದು ಕಾಯ್ದೆಯನ್ನು 2013ರಲ್ಲಿ ತಂದಿದ್ರು. ಅದಕ್ಕೆ ಇಡೀ ನಮ್ಮ ದೇಶದ ಮುಸಲ್ಮಾನರು ಅವರಿಗೆ ಸಪೋರ್ಟ್ ಮಾಡಿದ್ರು. ಆದರೆ ಇವಾಗ ತಂದಂತಹ ಕಾನೂನು ಕರಾಳ ಕಾನೂನಾಗಿದೆ. ಕಾರಣ ವಕ್ಫ್ ಆಕ್ಟ್ ಜಾರಿ ತರಲು ಉದ್ದೇಶಿಸಿದಾಗ ಸರ್ವ ಪಕ್ಷವನ್ನು ಕರೆದು 40 ಅಂಶದ ಒಂದು ಕಾನೂನನ್ನು ತರಲು ತೀರ್ಮಾನಿಸಿದರು. ಆದರೆ ಅದರಲ್ಲಿ ಕೆಲವು ಕಾನೂನನ್ನು ರದ್ದುಗೊಳಿಸಬೇಕು ಅಂತೇಳಿ ವಿರೋಧ ಪಕ್ಷದವರು ತೀರ್ಮಾನಿಸಿದರು. ಆದರೆ ಅದನ್ನು ಯಾವುದನ್ನೂ ಪರಿಗಣಿಸದೆ ಇನ್ನೂ 14 ಅಂಶಗಳನ್ನು ಸೇರಿಸಿ 54 ಹೊಸ ಅಂಶಗಳನ್ನು ಸೇರಿಸಿ ನಮ್ಮ ವಕ್ಫ್ ಆ್ಯಕ್ಟ್ಗೆ ವಿರೋಧವಾದಂತಹ ಕಾನೂನನ್ನು ತಂದಿದ್ದಾರೆ. ಇದನ್ನು ಇವತ್ತು ಭಾರತ ದೇಶದಲ್ಲಿರುವ ಎಲ್ಲ ಮುಸಲ್ಮಾನರು ವಿರೋಧ ಮಾಡ್ತಿದ್ದಾರೆ. ನಾವು ಕೂಡ ಕೊಡಗಿನಲ್ಲಿ ಇವತ್ತು ಅದರ ವಿರುದ್ಧವಾಗಿ ಕೊಡಗಿನ ಎಲ್ಲ ಮೊಹಲ್ಲಗಳ ಜಮಾತಿನ ಸದಸ್ಯರುಗಳು ಸೇರಿ ಇವತ್ತು ಇಲ್ಲಿ ಒಂದು ಪ್ರತಿಭಟನೆ ಮಾಡಿದ್ದೇವೆ. ಈ ಒಂದು ಮನವಿಯನ್ನು ನಾವು DC ಮುಖಾಂತರ ರಾಷ್ಟ್ರಪತಿಗೆ ತಲುಪಿಸ್ತಿದ್ದಾರೆ. ದಯವಿಟ್ಟು ಕೇಂದ್ರ ಸರ್ಕಾರ ಈ ಬಿಲ್ಲನ್ನು, ಈ ಕಾನೂನನ್ನು ಹಿಂಪಡೆದು ಈ ಹಿಂದೆ ನಮಗೆ ಕೊಂಡಂತಹ ವಕ್ಫಿನ ಅಧಿಕಾರವನ್ನು ಪುನರ್ ಕೊಡಬೇಕು ಅಂತ ಕೇಳಿಕೊಳ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.